ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ವೀಕ್ಷಕರೇ, ನಿಮ್ಮ ಮನೆಯ ಬೆಡ್ರೂಮ್ನಲ್ಲಿ, ನೀವು ಮಲಗೋ ರೂಮ್ನಲ್ಲಿ ಈ ಮೂರು ವಸ್ತುಗಳು ಇದ್ರೆ ದಯವಿಟ್ಟು ಈಗಲೇ ಹೊರಗಡೆ ಎಸಿರಿ, ಬಿಸಾಕಿ. ಬೆಡ್ರೂಮ್ನಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಅವು ತುಂಬಾನೇ ಡೇಂಜರು, ತುಂಬಾನೇ ಅಪಾಯಕಾರಿ, ಸಿಕ್ಕಾಪಟ್ಟೆ ಡೇಂಜರು, ನಿಮ್ಮ ಪ್ರಾಣಕ್ಕೆ ಇದು ಅಪಾಯ. ವೀಕ್ಷಕರೇ, ಬೆಡ್ರೂಮ್ ಯಾಕೆ ಬೇಕು? ಅಲ್ಲಿ ಶಾಂತಿ ಇರಬೇಕು, ನೆಮ್ಮದಿಯಾಗಿ ಮಲಗಬೇಕು, ಯಾವುದೇ ಕಿರಿಕಿರಿ ಇರಬಾರ್ದು. ಆದರೆ ನೀವು ಇಷ್ಟಪಡೋ ಇದೇ ಬೆಡ್ರೂಮ್ ವಿಷವಾಗಿ ಬದಲಾದರೆ ಹೇಗಿರುತ್ತೆ? ವೀಕ್ಷಕರೇ, ಬೆಡ್ರೂಮ್ನಲ್ಲಿ ನಮಗೆ ಗೊತ್ತಿಲ್ಲದೆ ಕೆಲವೊಂದು ವಿಷಕಾರಿ ವಸ್ತುಗಳನ್ನ ಇಟ್ಕೊಂಡಿರ್ತೀವಿ. ಆದರೆ ಹುಷಾರು, ಎಚ್ಚರ. ಈಗ ನಾನು ಹೇಳೋ ವಸ್ತುಗಳು ನಿಮ್ಮ ಬೆಡ್ರೂಮ್ನಲ್ಲಿದ್ರೆ ಈ ತಕ್ಷಣವೇ ಡಸ್ಟ್ಬಿನ್ಗೆ ಹಾಕಿ, ನಿಮ್ಮ ಮನೆಯಲ್ಲಿದ್ರೆ ತಕ್ಷಣವೇ ಹೊರಗಡೆ ಬಿಸಾಕಿ. ಹಾಗಾದ್ರೆ ಆ ಡೇಂಜರಸ್ ವಸ್ತುಗಳು ಯಾವುವು ಅನ್ನೋದನ್ನ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ನಂಬರ್ ಒನ್, ಹಳೇ ದಿಂಬುಗಳು. ಸಿಕ್ಕಾಪಟ್ಟೆ ಹಳೇದಾದ ದಿಂಬುಗಳು. ಕೆಲವರಿಗೆ ಈ ದಿಂಬಿಲ್ದೆ ನಿದ್ರೆನೇ ಬರಲ್ಲ. ಆದ್ರೆ ನೆನ್ಪಿರ್ಲಿ, ಇದೇ ದಿಂಬು ನಿಮ್ಗೆ ಎಷ್ಟು ಆರಾಮ ನೀಡುತ್ತೋ ಅಷ್ಟೇ ಅಪಾಯಕಾರಿ, ಸಿಕ್ಕಾಪಟ್ಟೆ ಡೇಂಜರು. ಹೌದು ವೀಕ್ಷಕರೇ, ನೀವು ಒಂದು ದಿಂಬನ್ನ ಎಷ್ಟು ವರ್ಷಗಳು ಬೇಕೋ ಅಷ್ಟು ವರ್ಷಗಳ ತನಕ ಅದನ್ನ ಬಳಸೋ ಹಾಗಿಲ್ಲ. ಕೆಲವ್ರು ಏನ್ ಮಾಡ್ತಾರೆ, ಹಳೇ ದಿಂಬ ಆಗಿರುತ್ತೆ, ಅದು ಕಪ್ಪು ಕರೆಗಟ್ಟು ಹೋಗಿರುತ್ತೆ, ಅಂತ ದಿಂಬುಗಳನ್ನೇ ಬಳಸ್ತಾ ಇರ್ತಾರೆ. ಅದಕ್ಕೆ ಮೇಲ್ಗಡೆ ಬಟ್ಟೆ ಮಾತ್ರ ಚೇಂಜ್ ಮಾಡ್ತಾ ಇರ್ತಾರೆ, ಅಂದ್ರೆ ಕವರ್ಗಳನ್ನ ಮಾತ್ರ ಚೇಂಜ್ ಮಾಡ್ತಾ ಇರ್ತಾರೆ. ಇದು ಒಳ್ಳೇದಲ್ಲ. ಒಂದು ದಿಂಬನ್ನ ನೀವು ಎರಡು ವರ್ಷಗಳ ನಂತರ ಬಳಸೋ ಹಾಗಿಲ್ಲ ಅಂತ ಹೇಳಿ ವೈದ್ಯರೇ ಸಜೆಸ್ಟ್ ಮಾಡ್ತಾರೆ. ಯಾಕೆ ಅಂದ್ರೆ ಅದರಲ್ಲಿ ಧೂಳು ಶೇಖರಣೆ ಆಗಿರುತ್ತೆ, ಬೆವರು, ನಿಮ್ಮ ಬೆವರು ಅದರಲ್ಲಿರುತ್ತೆ, ಚರ್ಮದ ಕೋಶಗಳು ಬ್ಯಾಕ್ಟೀರಿಯಾಗಳ ಖಜಾನೆಯಾಗಿ ಬಿಟ್ಟಿರುತ್ತೆ. ಇದು ನಿಮ್ಮ ಆರೋಗ್ಯದ ಮೇಲೆ ಸಿಕ್ಕಾಪಟ್ಟೆ ಕೆಟ್ಟ ಪರಿಣಾಮ ಬೀರುತ್ತೆ. ಇದರಿಂದ ನಿಮಗೆ ಉಸಿರಾಟದ ತೊಂದರೆ ಆಗ್ಬೋದು, ಅಸ್ತಮ ಬರುವಂತಹ ಚಾನ್ಸಸ್ ಇರುತ್ತೆ, ಸ್ಕಿನ್ ಪ್ರಾಬ್ಲಮ್ ಭಯ ಕೂಡ ಇರುತ್ತೆ, ಅಪಾಯ ಇರುತ್ತೆ, ಅಲರ್ಜಿಯಂತಹ ಸಮಸ್ಯೆ ಕಾಡೋ ಅಪಾಯ ಇರುತ್ತೆ. ಹೀಗಾಗಿ ಎರಡು ವರ್ಷಕ್ಕಿಂತ ಹೆಚ್ಚು ನೀವು ಒಂದು ದಿಂಬನ್ನ ಬಳಸಿದ್ರೆ ಅದು ಕಾಯಿಲೆಗಳ ಕಾರ್ಖಾನೆಯಾಗಿ ಬದಲಾಗಿ ಬಿಡುತ್ತೆ. ಎಚ್ಚರ. ಹೀಗಾಗಿ ತುಂಬಾ ಹಳೆದಾದ ದಿಂಬನ್ನ ಯಾವುದೇ ಕಾರಣಕ್ಕೂ ಬಳಸಬೇಡಿ ಅಂತ ಹೇಳಿ ವೈದ್ಯರೇ ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾರೆ. ಸೆಕೆಂಡ್ ಒನ್, ಸಿಂಥೆಟಿಕ್ ಏರ್ ಫ್ರೆಶ್ನರ್ಗಳು. ವೀಕ್ಷಕರೇ, ಈ ಸಿಂಥೆಟಿಕ್ ಏರ್ ಫ್ರೆಶ್ನರ್ಗಳು ಸಿಕ್ಕಾಪಟ್ಟೆ ಡೇಂಜರು. ರೂಮ್ ಘಮ ಘಮ ಅಂತ ಸ್ಮೆಲ್ ಬರಬೇಕು, ತುಂಬ ಒಳ್ಳೆಯ ಸ್ಮೆಲ್ ಬರಬೇಕು, ಹೋದ ತಕ್ಷಣ ಪಾಸಿಟಿವ್ ಎನರ್ಜಿ ಸಿಗಬೇಕು ಅಂತ ಹೇಳಿ ಕೆಲವರು ಏನು ಮಾಡ್ತಾರೆ, ಏರ್ ಫ್ರೆಶ್ನರ್ಗಳನ್ನ ಬಳಸ್ತಾರೆ. ಇದು ಒಳ್ಳೇದಲ್ಲ, ನೆನಪಿರ್ಲಿ. ಇದನ್ನ ನೀವು ವಿಷಕಾರಿ ಅನಿಲಗಳ ಬಾಂಬ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಇದು ನಿಮ್ಮ ದೇಹಕ್ಕೆ ಹಾನಿ ಮಾಡುತ್ತೆ. ಇದರಿಂದ ಹಾರ್ಮೋನ್ಗಳ ಅಸಮತೋಲನ ಆಗ್ಬೋದು, ಉಸಿರಾಟದ ಸಮಸ್ಯೆ ಕಾಡುತ್ತೆ, ಅಸ್ತಮ ಬರುವಂತಹ ಅಪಾಯ ಇರುತ್ತೆ. ವೀಕ್ಷಕರೇ, ಒಂದು ಅಧ್ಯಯನದ ಪ್ರಕಾರ ಮಾರ್ಕೆಟ್ನಲ್ಲಿ ಸಿಗುವ ಶೇಕಡ ಎಂಬತ್ತಾರರಷ್ಟು ಏರ್ ಫ್ರೆಶ್ನರ್ಗಳಲ್ಲಿ ಥಾಲೇಟ್ ಅನ್ನೋ ಅಪಾಯಕಾರಿ ರಾಸಾಯನಿಕ ಇರುತ್ತೆ. ಇದು ವಿಷಕಾರಿ ಅನಿಲವಾಗಿ ಬದಲಾಗುತ್ತೆ ನೀವು ಪದೇ ಪದೇ ಬಳಸಿದಾಗ. ಹೀಗಾಗಿ ಇದು ನಿಮ್ಮ ಮನೇಲಿದ್ರೆ ಈಗಲೇ ಡಸ್ಟ್ಬಿನ್ನಿಗೆ ಹಾಕಿ ಹೊರಗಡೆ ಬಿಸಾಕಿ. ಇದ್ರ ಬದಲಿಗೆ ಕೆಲವೊಂದು ನೈಸರ್ಗಿಕ ಏರ್ ಫ್ರೆಶ್ನರ್ಗಳು ಸಿಗುತ್ತೆ, ಅವುಗಳನ್ನ ಬಳಸಿ. ನಂಬರ್ ತ್ರೀ, ಹಳೆಯ ಹಾಸಿಗೆಗಳು. ವೀಕ್ಷಕರೇ, ಹಳೆಯ ಹಾಸಿಗೆಗಳನ್ನ ಬಳಸೋದು ಒಳ್ಳೇದಲ್ಲ. ಇವು ನಿಮ್ಮ ಮನೆಯಲ್ಲಿದ್ರೆ ಈಗಲೇ ಅವುಗಳನ್ನ ಹೊರಗಡೆ ಎಸೆರಿ, ಇದು ಒಳ್ಳೇದಲ್ಲ, ಡೇಂಜರು. ನಿಮ್ಮ ಮನೆಯಲ್ಲಿ ಏಳರಿಂದ ಹತ್ತು ವರ್ಷ ಹಳೆಯ ಹಾಸಿಗೆಗಳಿದ್ರೆ ಅದು ನಿಮ್ಮ ಪಾಲಿಗೆ ಶತ್ರುವಾಗ್ಬಿಡುತ್ತೆ. ಯಾಕೆ ಅಂದ್ರೆ ಈ ಹಳೆ ಹಾಸಿಗೆ ಬೆನ್ನು ನೋವಿಗೆ ಕಾರಣ ಆಗ್ಬಹುದು. ಇದರಲ್ಲಿ ಡಸ್ಟ್ ಕಲೆಕ್ಟ್ ಆಗಿರುತ್ತೆ. ಇದು ಉಸಿರಾಟದ ಸಮಸ್ಯೆಗೆ, ಅಲರ್ಜಿಗೆ ಕಾರಣ ಆಗುವ ಅಪಾಯ ಇರುತ್ತೆ. ಇದರ ಜೊತೆಗೆ ನಿಮ್ಮ ನಿದ್ರಾಹೀನತೆಗೂ ಕಾರಣ ಆಗ್ಬೋದು. ಹೀಗಾಗಿ ಹತ್ತು ವರ್ಷಗಳ ಹಳೆಯ ಹಾಸಿಗೆಗಳನ್ನ ಯಾವುದೇ ಕಾರಣಕ್ಕೂ ಬಳಸೋದಕ್ಕೆ ಹೋಗ್ಬೇಡಿ ಅಂತೇಳಿ ವೈದ್ಯರೇ ಸಜೆಸ್ಟ್ ಮಾಡ್ತಾರೆ. ಹೀಗಾಗಿ ತುಂಬಾ ಹಳೆಯ ಹಾಸಿಗೆಗಳು ಇದ್ರೆ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ನಿಮ್ಮ ಮನೆಯಲ್ಲಿದ್ರೆ ಇವತ್ತೇ ಹೊರಗಡೆ ಎಸೆರಿ. ವೀಕ್ಷಕರೇ, ಈಗ ಗೊತ್ತಾಯ್ತಲ್ಲ ನಿಮ್ಗೆ ಗೊತ್ತಿಲ್ಲದೆ ಯಾವ ವಿಷಕಾರಿ ವಸ್ತುಗಳನ್ನ ಬಳಸ್ತಾ ಇದ್ದೀರಾ ಅಂತ. ಇವು ತುಂಬಾನೇ ಡೇಂಜರು, ಅಪಾಯ ಅಂತ ಗೊತ್ತಾದ್ಮೇಲೆ ಸುಮ್ ಸುಮ್ನೆ ರಿಸ್ಕ್ ಯಾಕೆ ತಗೊಳ್ತೀರಾ? ರಿಸ್ಕ್ ಬೇಡ. ನಿಮ್ಮ ಮನೆಯಲ್ಲೂ ಈ ರೀತಿ ವಸ್ತುಗಳಿದ್ರೆ ಹಿಂದೆ ಮುಂದೆ ನೋಡದೆ, ಯೋಚನೆ ಮಾಡದೆ ಅವುಗಳನ್ನ ಹೊರಗಡೆ ಹಾಕ್ಬಿಡಿ. ಮತ್ಯಾವತ್ತೂ ಇಂತಹ ಅಪಾಯಕಾರಿ ವಸ್ತುಗಳನ್ನ ಯಾವುದೇ ಕಾರಣಕ್ಕೂ ಬಳಸೋದಕ್ಕೆ ಹೋಗ್ಬಿಡಿ. ಹುಷಾರು, ಎಚ್ಚರಿಕೆ ಇರಲಿ. ವೀಕ್ಷಕರೇ, ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.